ವಜ್ರ ಬಲ್ಲಾಳ ರಾಯ ಸೋಗೆ ಬಲ್ಲಾಳ ರಾಯ ಕತ್ತಿಗಳೇ ಬಿತ್ತಿ ಹೋದ ವಂಶದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕೋಟೆ ಗತ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ಏಳು ಏಳೆಡೆಯ ಸರ್ಪ ಬಂದು ಕುಂತೈತೋ ಯಪ್ಪ, ನಮ್ಮ ಹುಲಿಯೂರು ದುರ್ಗ ಕಾಯೋ ಕಂದ.
ಕಾವೇರಿಯ ಕಾಲಂಚಿನ ರೈತ, ಈ ಊರಿನ ಚಿರಶಾಂತಿಯ ದೂತ.
ಇಂದಿನ ಪಂಚಾಯತಿ ಕಟ್ಟೆಯ ವಿಚಾರವೇನು? ಇಂದಿನ ಪಂಚಾಯತಿ ಕಟ್ಟೆಗೆ ಸೇರಿಸುವರು ಯಾರು?
ಸಂತೋ ಮೈಕು ಹಲೋ, ನಾನೇ ಸಾವುಕಾರ, ನಾನು. ನನ್ನ ಮಗಳು ಚೆನ್ನಿನ ಈ ಪಾಪಿ ದೇವೇಂದ್ರ ಪ್ರೀತಿಸಿ ನಂಬಿಸಿ ಮೋಸ ಮಾಡಿ ಅವಳ ಬಾಳನ್ನ ಹಾಳು ಮಾಡ್ಬಿಟ್ಟ ಸಾವುಕಾರ.
ಏ ದೇವೇಂದ್ರ, ನ್ಯಾಯ ನೀತಿ ಧರ್ಮಕ್ಕೆ ಪ್ರತಿರೂಪವಾಗಿರೋ ಈ ನನ್ನ ಊರಿನಲ್ಲಿ ಒಬ್ಬ ಬಡ ಹೆಣ್ಣು ಮಗಳನ್ನು ನಂಬಿಸಿ ಅವಳಿಗೆ ಮೋಸ ಮಾಡಿ ಅವಳ ಕೊಲೆ ಮಾಡಲು ನಿನಗೆ ನಾಚಿಕೆ ಆಗಲ್ವೇನು? ನಿನ್ನನ್ನ ಈಗ ಬಿಟ್ರೆ ಇನ್ನೆಷ್ಟು ಬಡ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡ್ತೀಯೋ ಏನು?
ಹ್ಮ್ ಹೇ ಧರ್ಮ, ಅವನ್ ಹೇಳ್ತಾ ಇರೋದೆಲ್ಲ ಸುಳ್ಳು. ಅವನ ಮಾತ್ ಕೇಳಿ ನೀನೇನಾದ್ರೂ ಈ ಪಂಚಾಯತಿಲಿ ನಾನು ಶಿಕ್ಷೆ ಕೊಟ್ರೆ ಮುಂದಿನ ಪರಿಣಾಮನ ಎದುರಿಸ್ಬೇಕಾಗತ್ತೆ.
ಏ ದೇವೇಂದ್ರ,
ಇಲ್ಲ ಸಾವ್ಕಾರ್ರೆ, ಇಲ್ಲ. ಈ ದೇವೇಂದ್ರ ಹೇಳ್ತಿರೋದೆಲ್ಲ ಸುಳ್ಳು. ಈ ಚೆನ್ನಿ ಬಾಳ್ನ ಹಾಳು ಮಾಡ್ದವನು ಇದೇ ದೇವೇಂದ್ರ ಸಾವ್ಕಾರ್ರೆ, ಇದೇ ದೇವೇಂದ್ರ.
ದೇವೇಂದ್ರ, ಮಾಡಿದ ತಪ್ಪನ್ನು ಒಪ್ಪಿಕೊಳ್ಳದೆ ಸುಳ್ಳು ಬಗಳುತ್ತೇನೋ? ನಿನ್ನನ್ನ ಹೀಗೆ ಬಿಟ್ರೆ ಇನ್ನೆಷ್ಟು ಬಡ ಹೆಣ್ಣು ಮಕ್ಕಳ ಬಾಳನ್ನು ಹಾಳು ಮಾಡ್ತೀಯೋ ಏನೋ. ಅದಕ್ಕೆ ನಾನು ಈ ಊರಿನ ಸಾಹುಕಾರ ಧರ್ಮಣ್ಣನಾಗಿ ಈ ಪಂಚಾಯತಿ ಕಟ್ಟೆಯಲ್ಲಿ ಕೊಡುತ್ತಿರುವ ತೀರ್ಪೇನೆಂದರೆ ಐದು ಲಕ್ಷ ರು ದಂಡ, ಹತ್ತು ಚಡಿಯೇಟು, ಒಂದು ಒಂದು ವರ್ಷಗಳ ಕಾಲ ಈ ಊರಿನಿಂದ ನಿನ್ನ ಬಹಿಷ್ಕಾರ ಆಗ್ತಾ ಇದ್ದೀನಿ. ಏ ರಂಗ, ಏನ ಮುಖ ನೋಡ್ತಾ ಇದೀಯಾ? ಹಾಕೋ ಚಡಿಯೇಟನ್ನ. ಏ ನಿಲ್ಸ ಸಾಕು. ಇದೇ ಈ ಊರಿನ ಸಾಹುಕಾರ ಧರ್ಮಣ್ಣ ಕೊಡುತ್ತಿರುವ ತೀರ್ಪು.
ವಜ್ರ ಬಲ್ಲಾಳ ರಾಯ ಸೋಗೆ ಬಲ್ಲಾಳ ರಾಯ ಕತ್ತಿಗಳೇ ಬಿತ್ತಿ ಹೋದ ವಂಶದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕೋಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ಏ ಹೇಳ ಮೇಲೆ.
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿಯುವ ಬೆಂಕಿಯನ್ನು ಕಣ್ಣಲ್ಲಿಟ್ಟಿರುವ ಭವನು, ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ, ಭಾನುಭೂಮಿ ಸಿಡಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ಗೊಡುಗು ಸಿಡಿಲಿನ ಆರ್ಭಟಕ್ಕೆ ಕಾರ್ಮೋಡಗಳ ಕರಗಿ ನೀರಾಗಿ ಗಿರಿ ಕಂದರಗಳಲ್ಲಿ ದಿಕ್ಕು ತಪ್ಪಿ ಹರಿಯುವಂತೆ ಈ ಊರಿನ ಬಡ ಜನರು ಬೆಂದು ಬೆರಗಾಗಿದ್ದಾರೆ ಈ ನನ್ನ ಆರ್ಭಟಕ್ಕೆ. ಆ ದೇವೇಂದ್ರ ದೇವತೆಗಳಿಗೆ ಅಧಿಪತಿಯಾದ್ರ ಈ ಕಲಿಯುಗದ ದೇವೇಂದ್ರ ಈ ಊರಿನ ಬಡ ಬಿಕಾರಿಗಳಿಗೆ ಅಧಿಪತಿ. ಅನೇಕ ಬಡವರಿಗೆ ಮೋಸ ವಂಚನೆ ಮಾಡಿ ಹಣ ಬಂಗಾರವನ್ನು ದೋಚಿ ಲೋಂಗಿ ನೀರು ಕುಡಿದ ಈ ಊರಿನ ಆಗರ್ಭ ಶ್ರೀಮಂತ ಈ ದೇವೇಂದ್ರ. ಧರ್ಮ, ಏ ಧರ್ಮ, ಯಕಶ್ಚಿತ್ ಒಂದು ಹೆಣ್ಣಿನ ಶೀಲವನ್ನು ಹಾಳು ಮಾಡಿದ್ದಕ್ಕೆ ಊರ್ನಲ್ಲಿ ಪಂಚಾಯಿತಿ ಸೇರಿಸಿ ನನಗೆ ಅವಮಾನ ಮಾಡಿ ಚಾಟಿ ಏಟಾಕ್ಸ್ತಲ್ಲ, ಅದನ್ನ ಮಾಡ್ತಿಲ್ಲ, ಮರ್ಯಾದು ಇಲ್ಲ. ಏ ಧರ್ಮ, ನೀನ್ ನಿನ್ನ ಸಾಕು ತಂಗಿ ಸೀತಾ ಹೆಸರಿಗೆ ತಕ್ಕಂತೆ ಏನವಳ ಮೈಬಣ್ಣ, ಏನವಳ ವೈಯಾರ, ರಸಪುರಿ ಹಣ್ಣಿನ ಹಾಗೆ ರಸಭರಿತವಾಗಿದ್ದಾಳೆ. ಪಂಚಪತಿರಥದಲ್ಲಿ ಒಬ್ಬಳಾದ ಆ ಸುರಸುಂದರಿ ಆಳ್ಯರನ್ನ ಆ ದೇವೇಂದ್ರ ಬಯಸಿದಂತೆ ನಿನ್ನ ತಂಗಿಯ ಸೌಂದರ್ಯಕ್ಕೆ ಈ ದೇವೇಂದ್ರ ಮನಸೋತಿದ್ದಾನೆ.
ಈ ದೇವೇಂದ್ರ ಗುರಿ ಇಟ್ಟ ಅಂದ್ರೆ ತಾನಾಗಿಯೇ ಬಂದು ಬುಟ್ಟಿಗೆ ಬೀಳಬೇಕು ಅಕ್ಕಿ. ನನ್ನ ಕೋಪ ಪ್ರಜ್ವಲಿಸುವ ಸೂರ್ಯನಂತೆ, ನನ್ನ ಪ್ರೀತಿ ಬೆಳದಿಂಗಳ ಚಂದ್ರನಂತೆ, ನನ್ನ ರೋಸ ಕಾರ್ಕೋಟ ಕವಿಸದಂತೆ. ಈ ದೇವೇಂದ್ರ ಕಣ್ಣಿಟ್ಟ ಅಂದ್ರೆ ಕೆಂಡ ರುಂಡಿಯಾಗಿ ಸಿಡಿದೇಳುತ್ತೆ ಸೇಡಿನ ಜ್ವಾಲೆ, ಸೇಡಿನ ಜ್ವಾಲೆ.